ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ಮನೇಲಿ ಮೆಣಸಿನ್ಕಾಯಿ. ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಬದನೆಕಾಯಿ ಬಜ್ಜಿಯ ಮಾಡ್ತಾಯಿದ್ದೀವಿ. ಬದನೆಕಾಯಿ ಬಜ್ಜಿಯ ಅಥವಾ ಬೆಂಗನ್ ಬಜ್ಜಿಯ. ಅದಕ್ಕೋಸ್ಕರ ನಾವಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಸಣ್ಣಕ್ಕೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಧನಿಯಾ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಪುಡಿ, ಉಪ್ಪು, ಅರಿಶಿನ ಪುಡಿ ಮತ್ತು ಅಜ್ವಾಯಿನ್ ಇಷ್ಟನ್ನು ತಗೊಂಡಿದ್ದೀನಿ. ಮತ್ತು ಕಡಲೆ ಹಿಟ್ಟು. ನೋಡಿ, ಹೇಗೆ ಕಲಿಸ್ಕೊಂಡಿದ್ದೀವಿ ಗಟ್ಟಿಯಾಗಿ ಸ್ವಲ್ಪ. ನೋಡಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಸ್ವಲ್ಪ ಫ್ರೈ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಬಜ್ಜಿ ಮಾಡಬೇಕು. ನೋಡಿ, ಈ ರೀತಿ ಸ್ಲೋ ಉರಿನಲ್ಲಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕು, ಅದೊಂದು ಸ್ವಲ್ಪ ನರಮ್ ಆಗಬೇಕು. ನೋಡಿ, ಈ ಥರ ನಾವು ಫ್ರೈ ಮಾಡ್ಕೊಂಡಿದ್ದೀವಿ ಇದನ್ನು. ಮತ್ತು ಇಲ್ಲಿ ಮೆಣಸಿನ್ಕಾಯಿ ಕೂಡ ಫ್ರೈ ಮಾಡ್ತಾಯಿದ್ದೀನಿ, ಇದಕ್ಕೆ ಉಪ್ಪು ಸೇರಿಸ್ಲಿಕ್ಕೆ. ನೋಡಿ, ಈ ಥರ ಹಾಕಬೇಕು. ಇಲ್ಲೂ ತೋರಿಸು. ಚಟ್ನಿ ಪೌಡರ್, ಮೆಣಸಿನ್ಕಾಯಿ. ಈ ಊರ ಕಡೆ ಎಷ್ಟೈತೆ ಇದು ಬಟಾಣಿ, ಹಸಿ ಬಟಾಣಿ? ಇಲ್ಲಿ ಮಾತ್ರ 100 ರೂಪಾಯಿಗೆ 2 kg. ಚೆನ್ನಾಗಿದೆ, 2 kg ಸಿಕ್ಕಿದೆ. ನೋಡಿ, ಇದು ಸಾಂಬಾರು ಸೊಪ್ಪು ಅಂತೀವಿ, ಧನ್ಯ ಅಂತ ಹೇಳ್ತೀವಿ. ಅದಕ್ಕೆ ಒಂದಕ್ಕೆ 10, 3 ಕಟ್ಟಿಂದ 50 ರೂಪಾಯಿ ಇದೆ ಇದು. ಇದು ನಾನು ಇಷ್ಟ, ಇದು 10 ರೂಪಾಯಿ ಹಾಕೊಂಡಿದ್ದಾರೆ, ಇದು 20 ರೂಪಾಯಿ. ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು ಚೆನ್ನಾಗಿದೆ. ಪಾಲಕ್ಕು 20 ರೂಪಾಯಿ. ಮತ್ತು ಸೌತೆಕಾಯಿ 40 ರೂಪಾಯಿ kg. ಇದು kg 40 ರೂಪಾಯಿ ಕ್ಯಾರೆಟು. ಅಲ್ಲಿ ಹೆಂಗಿದೆ ಊರ ಕಡೆ ಅಂತ ನನಗೆ ಕಮೆಂಟ್ ಮಾಡಿ. ನಾವಿಲ್ಲಿ ಬೊಂಬೈಲೆಲ್ಲ ಜಾಸ್ತಿ ಇದೆ ರೇಟು ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಪಾಲಕ್ ದೋಸೆ ಮಾಡಲಿಕ್ಕೆ ನಾನು ಏನೇನು ತಗೊಂಡಿದ್ದೀನಿ ಅಂದರೆ, ಪಾಲಕು ಒಂದು ಮುಷ್ಟಿಷ್ಟಿದೆ, ಸ್ವಲ್ಪ ಕಾಯಿ, ಒಂದು 4 ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಪುದೀನ, ಒಂದು ತುಕ್ಕಡದಷ್ಟು ಹಸಿ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು 4-5 ಎಸ್ಲು.
ನಾನು ಆಟನ ರಾತ್ರಿ ಆಡಿಸಿಟ್ಟಿದ್ದೆ ನಾನು. ಇದಕ್ಕೆ ರಾಗಿ, ಅಕ್ಕಿ, ಮೆಂತೆ, ಉದ್ದಿನಬೇಳೆ ಎಲ್ಲ ಹಾಕಿ ಆಡಿಸಿಟ್ಟಿದ್ದೇನೆ ರಾತ್ರಿ ನಾನು. ಇದರೊಳಗೆ ರುಬ್ಬಿ ನಾನು ದೋಸೆ ಹಾಕ್ತೀನಿ. ಚೆನ್ನಾಗಿ ಬರುತ್ತೆ ದೋಸೆ ಮಾತ್ರ. ನೀವು ಒಂದ್ಸಲ ಹೀಗೆ ಟ್ರೈ ಮಾಡಿ ನೋಡಿ. ದೋಸೆ ಹಂಚಿನ ಕಾಯಬೇಕು ಚೆನ್ನಾಗಿ. ಕಾದ್ಮೇಲೆ ದೋಸೆ ಹಾಕಬೇಕು. ನೀವು ಎಷ್ಟು ದೊಡ್ಡ ಖಾರ ಮಾಡ್ಕೋಬೋದು, ದೋಸೆ ಚೆನ್ನಾಗಿ ಬರ್ತವೆ. ನಿಮಗೆ ಎಣ್ಣೆ, ತುಪ್ಪ ಏನಾದರೂ ಬೇಕಿದ್ರೆ ಮೇಲ್ಗಡೆಯಿಂದ ಹಾಕ್ಕೊಳ್ಳಿ. ನಾವು ಎಣ್ಣೆ ಹಾಕ್ಕೊಳ್ತೀವಿ. ಚೆನ್ನಾಗಿ ಬೇಯಬೇಕು.
क्या बोल रहा है? कौन बोल रहा है? 900 रुपये इतना, लेकिन इतना चार्ज है, आता है क्या उसका चार्ज? लेकिन उसको हम लोग बाहर किधर नहीं मिल सकता क्या वो? हाँ? क्या बोल रहा है?
ನೋಡಿ ಎಷ್ಟು ಚೆನ್ನಾಗಿ ಬಂದು.
कहाँ पे?